ಹಾಯ್ ಹಲೋ, ಎಂಚೆಲ್ಲರು ಮಾತೆರ್ಲ ಹುಷಾರಿಲ್ಲ? ಎಂಕ್ಲ ಮಸ್ತ್ ಹುಷಾರಿಲ್ಲ. ಬಾರಿ ಬಸ್ ಅಂಚ ಪಿದೈ ಬತ್ತದ ಒಂಚೂರು ಕ್ಲೀನ್ ತೋಜಾಡ್ ಬಂಡದು ಕೊಡೆ ಬತ್ತೊಂದು ಪಿದೈ ಬತ್ತೊಂದು ತೋಂದೆ. ಮಸ್ತ್ ಬಸ್ ಬರೋದುಂಡು ಕಾಂಡೆ ಕಾಂಡೆ ನೀನೆ ಬರ್ಸ. ನಿಕ್ಲು ನೋಡ್ಲೆ ಇಂಚನೆ ಬರ್ಸುಂಡ. ಇನ್ನೊಂಜಿ ಮನೆ ಮದ್ದು ತೆಮ್ಮಗ್ ಜೋಕ್ಲೆಗ್ಲ ಮಲ್ಲಕ್ಲೆಗ್ಲ ಓ ಮರ್ದುನ್ ತೂಕ ಪನ್ಪೇನು. ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದು ತೂವನ್ನಕ್ಲು ಸಬ್ಸ್ಕ್ರೈಬ್ ಮಲ್ತು ತೂಲೆ. ಓಲ ಸ್ಕಿಪ್ ಮಲ್ಪುಚಿ, ಸ್ಕಿಪ್ ಮಲ್ತರ್ನ ನಿಕ್ಲೆಗ್ ವೀಡಿಯೋ ಪಾಣಿಯಾನ ಗೊತ್ತಾಪುಜಿ. ಒಂದೇ ಸೊಪ್ಪು ಮತ್ತು ಸಾಂಬಾರು ಪೂರ ಆಪುಂಡು, ಚಟ್ಟಂಬಡೆ ಸಾಂಬಾರ ತಪ್ಪು ಒಂದೇ ತೆಮ್ಮಗ ಆಪುಂಡು. ಯಾನ್ ಸ್ಪಾಟ್ ನಡ್ತುನು ಏತ್ ಶೋಕ್ ಬೈದು ಮಂಡುದು. ಇನಿ ತೆಮ್ಮಗೊಂಜಿ ಮನೆ ಮದ್ದು ಪನ್ಪೆ. ಫಸ್ಟ್ ಮಲ್ಲಾಕ್ಲೆ ಪನ್ಪೇನು. ಸಾಂಬ್ರೋಳಿ ದಪ್ಪು ಎಂಚ ಇಪ್ಪುಂಡು, ಬಾರಿ ಸ್ಮೆಲ್ ಉಂಡು ಸಾಂಬ್ರೋಳಿ ದಪ್ಪು. ಇಂಚ ಇರೆ. ಉಂದು ಮಲ್ಲಕ್ಲೆ ಗಂಡ ಇಕ್ಲೆ ಏತ್ ಬೋಡು ತೂದು ದೆತ್ತೊನೊಡು ಆಪುಂಡು. ನಾಲಿರೆ ಇಂಚ ಪೂರ ದೆತ್ತೊನ್ಲೆ, ಐನೀರೆ ನಾಲಿರೆ ನಿಕ್ಲೆ ಏತ್ ರಸ ಬೋಡು ಐತ ಆತ್. ಅಂಚನೆ ತುಳಸಿ, ನಮ್ಮ ತುಳಸಿ ಕಟ್ಟೆ ಪೂರ ನಡ್ಪತಿ ಬೊಲ್ದು ತುಳಸಿ ಉಂದೆನ್ ಈತ್ ಗುದ್ದುದು ರಸ ದೆಪ್ಪೊಡು. ಈ ತುಳಸಿಲ್ನ ಸಾಂಬ್ರೋಳಿ ದಪ್ಪುಲ ಬೊಕ್ಕ ಸಿಗತ್ನ ಇಟ್ಟು ಮಿಕ್ಸ್ ಮಲ್ತುದು ದೊಣ್ ಏನು ಪನ್ಪೆರ್ ಚಮಚ ದೆತ್ತೊಂಡರ್ ಒಂಜಿ ಚಮಚನ ರಡ್ಡ್ ಚಮಚನ ದೆತ್ತೊಂದು ಬತ್ತರ್ನ ಅಂಚ ತೆಮ್ಮ ಕಡಿಮೆ ಆಪುಂಡು. ಇಲ್ಲಡೆ ಮನೆ ಮದ್ದುಂಡು, ನಮಕ್ ಮಾತ ಗೊತ್ತಿಪ್ಪುಜಿ ಆತೆ. ಪನ್ಪೆರ್ ನಮ್ಮನ ಪರಿಸರಡೇ ಮನೆ ಮದ್ದಿಪ್ಪು, ನಮಕ್ ಮಾತ್ರ ಗೊತ್ತಿಪ್ಪುಜಿ ಅಂದ್. ಐಕೆ ಪನ್ಪುನ ನಮ್ಮನ ಹಳ್ಳಿದ ಮರ್ದ್ ಏಪಲ ನೆಗ್ಲೆಕ್ಟ್ ಮಲ್ಪೆರೆ ಅಲ್ಲಿ ಇಂದ್. ಸೆಗತ್ನೆಲ ತುಳಸಿದ ಸಂಬ್ರೊಲಿದ ರೆಸ ಉಂದು ಮಲ್ಲಕ್ಲೆಗ್ ತೆಮ್ಮ ಪಂಡ ಪದೇ ಪದೇ ತೆಮ್ಮ ಬರೊಂದಿಪ್ಪುಂಡು. ಇತ್ತೆ ಮರಿಯಲತ್ತೆ ಇತ್ತೆ ಜಾಸ್ತಿ ಶೀತ ಜ್ವರ ಓಲ್ ಪೋಂಡ ಒರ್ಮೆಲ ಏರ್ ಕೇಂಡ ಶೀತ ಜ್ವರ ತೆಮ್ಮ ಪನ್ಪೆರ್. ಐಕ್ ಒಂಜಿ ನಿಕ್ಲೆ ಮನೆ ಮದ್ದು ಟಿಪ್ಸ್ ಇಷ್ಟ ಆಂಡ ಲೈಕ್ ಮನ್ಪುನ ಮರಪುಜಿ. ಇತ್ತೆ ಎಡ್ಡೆ ನಿಕ್ಲೆ ಮರ್ದ್ ಪನ್ಪೆ. ಇತ್ ಮಸ್ತ್ ಜನ ತೂಪರ್, ಲೈಕ್ ಕೊರ್ಲೆ ಒಂಜಿ ಲೈಕ್ ಲೈಕ್. ಜೋಕ್ಲೆ ಕೊರ್ಪುಂಡ ಸಾಂಬ್ರೊಳಿ ದಪ್ಪು ಬಾಡದ್ ನಮನ ದೋಸೆ ಅನ್ಪತ್ತೆ ಕಾವಲೆಡ್ ಮೀನು ಬಾಡಲೆ ಬಾಡದ್ ರಸ ದೆಪ್ಪುನೆತ್ತ ರಸ ದೆತ್ತಕ ಸೆಗತ್ನೆ ಇಟ್ಟು ನಕ್ಕರೆ ಕೊರ್ಲೆ ಜೋಕ್ಲೆಗ್.
ಕಮ್ಮಿ ಆಪುಂಡು. ನಮಕ್ ಕಮ್ಮಿ ಆನೆಟ ಮಲ್ತೊಂದು ಒಂಜಿ ಸರ್ತಿ ರಡ್ಡ್ ಸರ್ತಿ ಮಲ್ತುದು ಕಮ್ಮಿ ಆಪುಂಡ ಎನ್ನುಜ್ಜಿ ಪಂಡ ನಮ ಕಂಪ್ಲೀಟ್ ಆದ್ ತೆಮ್ಮ ಕಮ್ಮಿ ಆನೆಟ ಮನೆ ಮದ್ದು ಮಲ್ತೊಂದು ಬೋಡು ಉಂದು ಮರ್ದ್. ಬೊಕ ಒಂಜಿ ಸರ್ತಿ ಮಲ್ತ್ ಎಂಕ್ ಕಮ್ಮಿ ಆಯಿಜಿ ಪನೊಚ್ಚಿ, ಕಂಟಿನ್ಯೂ ಆದ್ ಪಂಡ ಅಲ್ಲಿದ ಮರ್ದ್ ಒಂತೆ ಚೂರು ರಡ್ಡ್ ದಿನ ಮೂಜಿ ದಿನ ಲೇಟ್ ದೆತೊಂಡು ಪಂಡ ಕಮ್ಮಿ ಆರ. ಸಾಂಬ್ರೊಳಿ ದಪ್ಪು ನಿಕ್ಲು ಪಾಟ್ ನಂಡಲ ರಪ್ಪ ಜೀವ ಬತ್ತುಂಡು ಸಾಂಬ್ರೊಳಿ ದಪ್ಪು. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದು ತೂಪುನಕುಲು ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತ್ ತೂಲೆ. ಬೆಸ್ಟ್ ಮರ್ದೊಟ್ಟಿಗೆ ಬೈದೇನೆ ತೆಮ್ಮೊಗು. ಯಾನ್ ಇನಿ ಮಲ್ತ ಜಪ್ಪೊಂದಿಜ್ಜಿ ನಿಕ್ಲೆ ಪಂಡತ ಅಂಚನೆ ಮಲ್ತಾರ್ ನಾಡು. ಸಾಂಬ್ರಳ್ಳಿ ಅನ್ಪೆರ್, ಕನ್ನಡ ದೊಡ್ಡ ಪತ್ರೆ ಅಪ್ಪು ಅನ್ಪೆರ್. ನೆಟ್ ಕಷಾಯ ಎಂಚ ಮಲ್ಪುನ ತೂಕ. ಕಷಾಯ ಆಪುಂಡು ತೆಮ್ಮೊಗು. ಪಂಡ ಚೀಪೆಗ್ ಬೋಡಂಡ ಬೆಲ್ಲ, ಅಂಚನೆ ಒಂಜಿ ತುಂಡು ಶುಂಠಿ, ಅಂಚನೆ ಎಡ್ಡೆ ಮುಂಚಿ ಈತ್ ಪಾಡ್ದ್ ರಡ್ಡ್ ಲೋಟ ದೀಯೊಡು. ಉಂದು ಕೊದ್ದಿ ಕೊದ್ದಿದ್ ಒಂಜಿ ಲೋಟ ಬರೊಡು ಕಷಾಯ. ಬೊಕ ಇತ್ತೆ ಮರ್ದ್ ಮರಿಯಲಡ್ ಪನ್ನಿ ಕಷಾಯ ಉಂದು ತೆಮ್ಮೊಗು. ಬೊಕ ಪೋಯಿ ಎಂಚ ಮಲ್ಪೆಂದ್ ತೂಕ. ನೀರ್ ದೀಯೆ, ಅಂಚನೆ ಪೇರ್ ದೀಕ. ಪೇರ್ ಇಜ್ಜಂದಕ್ಲು ಇಂಚಲ ಪರೊಲಿ ಕಷಾಯ ಮಲ್ತುದು. ಜನ ಪೇರ್ ಉಂಡತಂದು ಪೇರ್ ಲಾಯ್ಕ್ ಬೆಚ್ಚ ಮಲ್ಪೊಡು. ಪೇರ್ಲ ನೀರು ಒಟ್ಟು ದೀಯೆರೆ ಬಲ್ಲಿ ಕಷಾಯಗ್. ರಡ್ಡ್ ಲೋಟ ದೀಯರ್ನ ಕೊದ್ದಿ ಕೊದ್ದಿದು ಒಂಜಿ ಲೋಟ ಬರೊಡು ನೀರು. ಒಂತೆ ನೀರು ದೀಂಡ ರಪ್ಪ ಕೊದ್ದಿನ ಪಂಡುದು ಯಾನ್ ಒಂತೆ ನೀರು ದೀತೆ. ಸರಿ ತೋಜುಂಡು ಗೊತ್ತಾ? ಡೌಟ್ ಇತ್ತಿನ ಕಮೆಂಟಾಗಿ ಇರಲಿ. ನಿಕ್ಲೆಗ್ ಕಷಾಯ ಮಂತ್ಲ ತೋಜಪ್ಪಬೆ. ರಸ ಶುಂಠಿ ಪಾಡ್ಗ. ಶುಂಠಿ ಒಂಜಿ ತುಂಡು. ನಿಕ್ಲೆಗ್ ಏತ್ ಖಾರ ಬೋಡಾತ್. ಯಾನ್ ದೊಡ್ಡ ಪತ್ರೆ ದೀರೆ ಒಂಜಿ ನಾಲೈನ್ ದೆತ್ತೊಂದೆ. ಲಾಯ್ಕ್ ದೆಕ್ಕುದು ಕೈಟೆ ಕಟ್ ಮಲ್ತೊನ್ಗ. ಕೈಟೆ ಕಟ್ ಮಲ್ತುದು ಪಾಡ್ಗ ಇಂಚ. ರುಚಿಗೆ ತಕ್ಕತ್ ಬೆಲ್ಲ. ಬೆಲ್ಲ ಎಷ್ಟು ಎತ್ತಂಗ ಬೆಲ್ಲ ಪಾಡೋಲಿ, ಬೆಲ್ಲ ಬೊಡ್ಚಂಡ ಇಂಚನೆ ಪಾಡೋಲಿ. ಪಾಡ್ಗ ಚೂರು ಬೆಲ್ಲ. ಎಡ್ಡೆ ಮುಂಚಿಗಿತ್ತ ಎಡ್ಡೆ ಮುಂಚಿ ಪೊಡಿ ಕಲ್ಲುಡು ಲಾಯ್ಕ್ ತರಿ ತರಿ ಗುದ್ದುದು ಪಾಡ್ಕ. ಏತ್ ಖಾರ ಬೋಡು ತೂದು ಪಾಡ್ರಪ್ಪ ನಿಕ್ಲೆಗ್ ಏತ್ ಖಾರ ಬೋಡುಂದು. ಕೊದ್ಯರ ಜಾರ ಆನಾಗ ಒಂಜಿ ಚಮಚೆ ಮಂಜಲ್ದ ಪೊಡಿ ಪಾಡ್ದು ಜಾಂಡಾಂಡ್. ಮಂಜಲ್ ಪೊಡಿ ಪಾಡ್ಬೊಕ್ಕ ಕೊದ್ಯಾರ ಇಜ್ಜಿ ನೆನಪಿಪ್ಪಡು. ಸರಿ ಕೊದ್ದಿ ಕೊದ್ದಿದು ಕಲ್ಲರ್ ಬುಡ್ಪುಂಡು.
ಉಂದು ಗುರುಬೆಚ್ಚಿಪ್ಪುನಗನೆ ಪರೊಡು ಚಪ್ಪರೆತ್ತಿ ಬೊಕ್ಕ ಪರ ಬಲ್ಲಿ. ಮಂಜಲ್ ಪಾಡ್ಗೈತೆ. ಅಂಚಿದ್ದೆನ ಪೇರ್ಲ ಕೊದ್ದಿಂಡು ಮಂಜಲ್ ಪಾಡ್ಗ. ಒಂಜಿ ಅರ್ಧ ಚಿಮಟೆ ಪಾಡ್ಯೆ. ಪೇರ್ಲ ಕೊದ್ದಿಂಡು ಬಂದ್ ಮಲ್ತೊನ್ಗ. ಈತೆ ಸುಲಭ ಉಂಡು. ಇಷ್ಟ ಆಂಡ ಲೈಕ್ ಮಲ್ಪುಲೆ. ಉಂದು ಮಲ್ಲಕ್ಲೆ ಕಷಾಯ, ಎಲ್ಲೆ ಜೋಕ್ಲೆಗ್ ಅತ್ತ್. ಎಲ್ಲೆ ಜೋಕ್ಲೆಗ್ ಯಾನ್ ಪಂತತಿ ಐತ ಕುಡೊರ ಪನ್ಪೆ. ರೆಸ ದೊಡ್ಡ ಪತ್ರದ ಇರತ್ತೆ ರಸಲ ಬೆಚ್ಚ ಮಲ್ತೆ ದೆಪ್ಪೊಡು. ರಸ ಬೆಚ್ಚ ಮಲ್ತೆ ದೆತ್ತಕ ರಸ ಎತ್ತಕ ಸೆಗತ್ನೆ ನೆನಪಿಪ್ಪಡು. ಸೆಗತ್ನೆ ಇಟ್ಟು ಜೋಕ್ಲೆ ಮಾತ್ರ ಈ ರಡ್ಡು ಬಗ್ಗೆ ಮಾತ್ರ ಕೊರ್ರ, ಮಲ್ಲಕ್ಲೆ ಮಾತ್ರ ಒಂದು ಕಿನ್ನಿ ಜೋಕ್ಲೆಗ್ ಒಂದು ಕೊರೊಚ್ಚು ಇಂಚ ಮಲ್ತದು ಬಂದ್ ಮಲ್ತೊನ್ಗ. ತುಲೆ ಸುಲಭ ಉಂಡು. ನರತ್ ಬೊಕ್ಕ ಒಂತೆ ಪೇರ್ ಪಾಂಡಾಂಡ್. ತುಲೆ ಕೈತಲ್ ತುಡುಪ ಕಲ್ಲರ್ ಎಂಚ ಬೈದಿನ ತುಲೆ. ತುಲೆ ಏತ್ ಶೋಕ್ ಕಲರ್ ಬೈದಿನ. ದೊಂಡೆ ಮರಿಯಾಲುಡು ದೊಂಡೆ ಬೇನೆ ಪೂರ ಜಾಸ್ತಿ ಐತಿ. ಏನ ನೀರು ಪರ್ಂಡ ಐಸ್ ಕ್ರೀಮ್ ತಿಂಡ ಜಾಸ್ತಿ ದೊಂಡೆ ದೊಂಡೆ ಮಕ್ಕ್ ಮಕ್ಕ್ ಬತ್ತ್ ಕೆಮ್ಮು ಕೆಮ್ಮಾಗೊಂದು ಮರ್ದ್. ಉಂದು ಕಜ್ಜಿದ ಇಕ್ಲ ಆಪುಂಡುಗೆ. ತುಕ ಅವು ನೆಕ್ಸ್ಟ್ ವೀಡಿಯೋಡು ಮಲ್ಪುಗ ಏನಂದ್ ಪನ್ಪೇನು. ಪುಚ್ಚೆ ಪಂಡ ಮಸ್ತ್ ಇಷ್ಟ. ತೂವೊಂದುಲ್ಲಲ್. ಹಾಯ್ ಮಲ್ಪು, ಹಾಯ್ ಮಲ್ಪು, ಹಾಯ್ ಮಲ್ಪುನ್, ಹಾಯ್ ಮಲ್ಪುಲ. ಇಷ್ಟ ಆಂಡ ಲೈಕ್ ಮಲ್ಪುಲನಿ. ಯಾನ್ ಇಷ್ಟ ಆಂಡ ಲೈಕ್ ಮಲ್ಪುಲೆ ಬನ್. ತೂವೊಂದುಲ್ಲ. ತಿಂಡಿಗೆ ರೆಡಿ ಉಲ್ಲಲ್ಲ ಕಾಂಡೆ ಲಕ್ಕದು. ತಿಂಡಿ ಕೋರಿ ಮೀನು ಪಂಡ ಮಸ್ತ್ ಇಷ್ಟ ಬೊಲೆಗ್ಲ.